ಈ ಆಳು ಕಾಳುಗಳೆಲ್ಲ ಎತ್ತಗೊಂಟದೋ? ಅಯ್ಯೋ, ಇವತ್ತು ಬೇರೆ ಒಕ್ಕಣೆ ಅದೇ, ಒಕ್ಕಣೆ ಏನ್ ಮಾಡ್ತಿದ್ರು ಕಾಣೆ. ಈ ಮಾ ಬೇರೆ ಬರ್ಲಿಲ್ಲ, ತಿಪ್ಪಾಯಿ ಬೇರೆ ಬರ್ಲಿಲ್ಲ. ಏನ್ ಕತೆ ಇವತ್ತು? ಇವತ್ತು ಏನಾಗಿದ್ದದು ಎಲ್ಕ? ಅಯ್ಯೋ, ನನ್ನ ಮಗ ಬೇರೆ ದಡ್ಮುಂಡೆ ಇದೆ ಎತ್ತಗೋದ್ಲು. ಅಯ್ಯೋ, ಅದಕ್ಕೊಂಚೂರು ತಿಕ್ಕ ತಿಳಿತಿಲ್ಲ, ಮಕ್ಕ ತಿಳಿತಿಲ್ಲ. ಒತ್ತು ಒತ್ತರಂಟಿ ಅತ್ತೆಗೆ ಎದ್ದೊಂಟೈತು ಕಾಣ್ನಲ್ವ, ತಪ್ಪು ಕಿಪ್ಪಿಸ್ಕೊಬಿಟ್ಟದೋ ಹೆಂಗೋ ಕಾಣೆ. ಅಯ್ಯೋ, ಏನ್ ಮಾಡುದು ಅಂತನೂ ಅರ್ಥ ಆಗಲ್ತು. ಇವೇನ್ ಮಾಡಿದಳು ಈ ಲಕ್ಷ್ಮಿ, ಇದು ಏನ್ ಮಾಡಿದಳು?
ಅತ್ತೆ ಅತ್ತೆ ನಮ್ಮತ್ತೆ ನನ್ ದಡ್ಡ ಅಂತ್ರಲ್ಲ ಯಾಕತ್ತೆ? ಅತ್ತೆ ಅತ್ತೆ ನಮ್ಮತ್ತೆ ನನ್ ದಡ್ಡ ಅಂತ್ರಲ್ಲ ಯಾಕತ್ತೆ? ಅದೇ ಅದೇ.
ಇದು ಅತ್ತಗಿಂದನೂ ಕತ್ತೆ ಹರ್ಚ್ಕೊ ಬತ್ತದಿಲ್ಲ. ಅಯ್ಯೋ ಅಯ್ಯೋ, ಲಕ್ಷ್ಮಿ ಬಲಿ, ಓಡ್ಸು ಓಡ್ಸು. ಥೂ ಥೂ ಥೂ, ಹೊಟ್ಟೆ ಒಳಕೆಲ್ಲ ಒಕ್ಕ ಬಿಟ್ರೆ ಅಯ್ಯೋ ಆಗುದಿಲ್ಲ. ಓಡ್ಸು ಓಡ್ಸು. ಇದ್ರದ ಕಿತ್ತೊದ್ದ ಕಸಿನ ಮುಂಡಿ ತಕೊಂಡ್ ಬಾರ್ಸು, ಕಸಿನ ಪರ್ಕೆ ತಗೊಂಡು ಮಕ್ಕ ಕೆರೆ ಹತ್ರದ ಕಾಳ್ಗುಂಡಿ. ಗೊತ್ತಿದ್ರುವೆ ಬಂದಿರೋದು ಗೊತ್ತಾದ್ರುವೆ ನೋಡು. ನಿನಗೆ ಅದೇ ಪಾಠವ ಕಲಿಸ್ತೀನಿ, ಇರ್ಲೇ ಇರ್ಲೇ ಅತ್ತೆ, ನಿನಗೆ ಕಲಿಸ್ತೀನಿ ಕಣ ನಾನು ಬುದ್ಧಿಯೇ.
ಅತ್ತೆ ನಾನು ಕಣತ್ತೆ ಬೋಡಪ್ಪ.
ಯಾರ್ಲಾ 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 ಅಂತ ಬಂದಿದ್ಯಾ ನೀನು? ಕಲ್ಕೆ ತನ್ನ ಮಗನೆ, ಯಾಕೆ ಬಂದಿದ್ಯಾ ನೀನು? ಹಾ, ನಮ್ಮ ಅಟ್ಟಿ ಬಾಗ್ಲು ತುಳಿ ಅಂತದ್ದು ನೀನೇನ್ಲ ಬಂದಿರೋದು? ಒಯ್ತಾರಲ್ಲ ಕಡ್ದೋಯ್ತಾರು. ಓಹೋ, ನನ್ನ ಮಗಳ ಇಡ್ಸ್ಕದ ನೀವು ಓಡಿಸ್ಬಿಟ್ಟವನೆ ಬೇವರ್ಸಿ ನನ್ನ ಮಗನೆ. ಹಾ, ನಿನ್ ಗುದೆ ತೆಗಿಯ, ನಿನ್ ಕಳ್ಕಟ್ಟಕನ ನನ್ನ ಆಟ್ಕಳ್ನೆ ಹೋಗ ತೆಗಿ. ಓ, ಬಿಟ್ಟಿಯಾಗ ಬಿದ್ದವ್ರೆ ಅಂತ ಅನ್ಕೊಂಡ್ ಹೆಂಗ್ ಬೇಕಾದ್ರೂ ಆಟ ಆಡ್ಬೋದು, ಹೆಂಗ್ ಬೇಕಾದ್ರೂ ಆಟ ಆಡ್ಸ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ಯಾ. ಇಲ್ಲಿ ಬಡ್ಡಿ ಬಂಗಾರಿ ಇಲ್ಲಿರೋದು ಏನ್ ಅನ್ಕೊಂಡಿದ್ದಿಲ್ಲ ನೀನು? ಹಾ, ಏನ್ ಮಾಡ್ಬೇಕು ಅಂತ ಮಾಡಿದೆ ನನ್ನ ಮಗಳ? ಆ ಕಣ್ಣಲ್ಲಿ ನೀರ್ ಹಾಕ್ಸ್ಕೊಂಡು ಕಳ್ಸಿದ್ಯಲ್ಲ ನನ್ನ ಹೆಣ್ಣ. ಆ ಯಾವ್ದೋ ಅರ್ಧಗಿರಿ ಸೀರೆ ಇಕ್ಕ ಬಂದದೆ ನನ್ನ ಹೆಣ್ಣು. ನನ್ನ ಹೆಣ್ಣ ಹಂಗ್ ಮಾಡ್ಬೇಕು ಅಂತಂದ್ರೆ ನೀನ್ ಎಷ್ಟು ದಿನದಿಂದ ಕಾಯ್ಕ ಗೊತ್ತಿಲ್ಲ. ಆ ಮುಂಡೆ ನನ್ ಮಗನೇ ತಟ್ಟದ ಅಂತಂದ್ರೆ ನಿನ್ನ ಮಕ ಅಪಚಯ ಬರ್ಬೇಕು ಅನ್ಬೇಕಾಗ್ತದೆ. ಸರ್ ಸರಿಯಾಗಿ ನನ್ ಬಾಯಿಗೆ ಬರ್ತಾವೆ ಸರ್ ಸರಿಯಾಗಿ ಸಂಸ್ಕೃತ. ಹೋಯ್ತಾರು ಕರ್ದು.
ಏನಮ್ಮ ಏನಮ್ಮ ನೀನು ಇದ್ ಮಾಡ್ತಿರೋದು? ನೀನು ಮನೆಗೆ ಬಂದು ಹಳ್ಳಿನೇ ಹೆಂಗ್ ಮಾತಾಡ್ಸ್ಬೇಕು, ಹೆಂಗ್ ತಿಳಿಬೇಕು, ಹೆಂಗ್ ಬಿಡ್ಬೇಕು ಅಂತ ಗೊತ್ತಿಲ್ಲ ನಿನ್ಗೆ. ಮಗಳನ್ನ ಮದುವೆ ಮಾಡ್ಕೊಟ್ಟಿದ್ದೆ, ಹೆಂಗ್ ಸಂಸಾರ ಮಾಡ್ಕೋಬೇಕು ಅಂತ ಗೊತ್ತಿಲ್ಲ, ಹೇಳ್ಕೊಂಡಿಲ್ಲ ನೀನು. ನಿನ್ ಬುದ್ಧಿನೇ ಕಲ್ಸ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲಮ್ಮ ನೀನು. ಏನಮ್ಮ ಅನ್ಕೊಂಡಿದ್ಯಾ ನೀನು? ಏನ್ ಅನ್ಕೊಂಡಿದ್ಯಾ ಹೇಳು? ಓಹೋ, ನೀನ್ ಕಲ್ತಂಗೆ ನಿನ್ ಮಗಳಿಗೂ ಬುದ್ಧಿ ಕಲ್ಸ್ಬಿಟ್ಟು ನೀನು. ಅದೊಂದು ಆ ಪ್ಯಾಡ್ ಮುಜ ಇದು ಆ ಪ್ಯಾಡು ಆಡು ಆಡ್ದಂಗೆ ಆಡ್ಸುತ್ತೆ, ಅದ್ ಆಡ್ದಂಗೆಲ್ಲ ಕುಣಿಕ ನಿಂತ್ಕೋಬೇಕಮ್ಮ, ತಾಳಾಕ ನಿಂತ್ಕೋಬೇಕಮ್ಮ ನಾನು. ಓಹೋ, ಮನೆಗ್ ಬಂದ್ ಅಳಿಯನ ಹೆಂಗ್ ಉಪಚಾರ ಮಾಡ್ಬೇಕು, ಹೆಂಗ್ ಮಾತಾಡ್ಸ್ಬೇಕು ಅಂತ ಅನ್ನೋದು ನಿನ್ಗೆ ಇಲ್ವಲ್ಲ. ಅದೇನೋ ಹೇಳದಂತಲ್ಲ ಗಾದಿ, ಹಂಗಾಯ್ತು ನಿನ್ ಕತೆ. ಓಹೋ.
ಏನ್ಲಾ ಏನ ನನ್ನ ಹಟ್ಕಳ್ನೆ ನೀನ್ ಹೇಳುದು? ನನ್ನ ಯಾವ ಗಾದಿ ಎಲ್ಲ ಹೇಳುದು ನೀನು? ಆ ನಾನ್ ಬೆಳೆದ ಮೇಲೆ ನೀನ್ ಬೆಳೆದ್ ಬಂದಿರೋದಕ್ಕಲ್ಲ, ನಾನ್ ತುಳ್ದು ಮಣ್ಣ ನೀನ್ ಆಮೇಲೆ ತುಳ್ದು ಬಂದಿರೋದಕ್ಕಲ್ಲ. ಏನ್ಲ ನೀನು ನಂತವೇ ಅರ್ಕತಾ ಇದೆಯಲ್ಲ, ತಿಕ್ಕರ್ಕತಾ ಇದೆಯಲ್ಲ ನೀನು? ಹೆಚ್ಚಿಗೆ ಮಾತಾಡ್ಬೇಡ ನೀನು. ನನ್ನ ಅಟ್ಟಿ ಅಂಗ್ಳದಲ್ಲೂ ಕಾಲಿಕೋಕೆ ನಿನ್ಗೆ ಯೋಗ್ಯತೆ ಇಲ್ಲ. ಒಯ್ತಾರು ಕಡ್ದು ಕಡ್ದು ಒಯ್ತಾರಲ್ಲ ಗುಲಾಮ್ ನನ್ ಮಗ್ನೆ.
ಮೌ ಮಾತಾ ಒಂದ್ ಅಂಗದಲ್ಲಿ ಇಟ್ಕೊಂಡ್ ಮಾತಾಡು. ಏನು ಮಾತುಗಳು ಬರ್ತಾವೆ ಅಂತ ಮಾತಾಡ್ತಾ ಇದೀಯಾ? ನಾನ್ ಮಾತಾಡನೆ. ಒಂಚೂರು ಒಂಚೂರು ಮರ್ಯಾದೆ ಕೊಟ್ಕೊ ಬಂದ್ರೆ ಏನ್ ಕೊಟ್ಟವಳೆಲ್ಲ ಅಂತ ಅನ್ಕೊಂಡು ಆ ಹೆಣ್ ಕೊಟ್ಟಿರೋದಕ್ಕೂ ಯೋಗ್ಯತೆ ಇಲ್ಲ ನಿಮ್ಗೆ, ಅರ್ಹತೆ ಅನ್ನೋದು ಒಂಚೂರು ಇಲ್ಲ. ಏನಮ್ಮ ಅನ್ಕೊಂಡಿದ್ಯಾ ನೀನು? ಏನ್ ಅನ್ಕೊಂಡಿದ್ಯಾ? ಮಗಳು ಬೆಳೆಸಿದ್ಯಾ ಕರೆಕ್ಟಾಗಿ? ಕರೆಕ್ಟಾಗಿ ಬೆಳೆಸಿದೀ ಮಾ. ನಿನ್ನಂಗೆ ಅಡ್ಡದಿಡ್ಡಿ ಬೆಳೆಸ್ಕೊಂಡು, ನಿನ್ನಂಗೆ ಅಡ್ಡದಿಡ್ಡಿ ಬೆಳೆಸ್ಕೊಂಡು ಸಂಸಾರ ಮಾಡು ಅಂತಂದ್ರೆ ಆದದಮ್ಮ? ಎಲ್ಲರೂ ತಂದು ಅವಳು ಅವಳು ಹೇಳ್ದಂಗೆ ಕುಣಿತಾ ಕುಣಿತಾ ನಿಂತ್ಕೋಬೇಕಮ್ಮ. ಅಚ್ಚುಕಟ್ಟಾಗ ಒಂದ್ ಸಾರ್ ಮಾಡಕ್ ಬರುದಿಲ್ಲ, ಅಚ್ಚುಕಟ್ಟಾಗ ಒಂದ್ ಅಡಿಗೆ ಮಾಡು ಅಂತಂದ್ರೆ ಮಾಡುದಿಲ್ಲ. ತರಕಾರಿ ತಂದದ್ದೆಲ್ಲನೂ ಮಾರ್ಕತಾಳೆ ತಕೋಗಿ. ಏನ್ ಮಾಡ್ಬೇಕು ಅಂತ ಮಾಡಿದಳು? ಏನಾದ್ರು ತಂದ್ಕೊಟ್ರೆ ಇದನ್ನ ನೆನ್ಸ್ಕೊಂಡು ಮಾಡು ಗಿಡು ಅಂತ ತಂದ್ಕೊಟ್ರೆ ಏನ್ ಮಾಡಿದ್ರು ಇಲ್ಲ, ಎಲ್ಲ ತಗೊಂಡೋಗಿ ಪಕ್ಕದೂರ್ಗ್ ತಗೊಂಡ್ ಮಾರ್ಕಂದಳಂತೆ. ಅದಿಲ್ದರೆ ಕೋಳಿ ಗಿಳಿ ತಗೊಬಂದ್ರೆ ಅದನ್ನು ತಗೊಂಡ್ ಮಾರ್ಕತಾಳೆ. ದುಡ್ಡು ಉಳಿಸ್ಬೇಕು ದುಡ್ಡು ಉಳಿಸ್ಬೇಕು ಅಂತ ದುಡ್ಡನ್ ಬುತ್ತ ದುಡ್ಡಂದ ಹೇಳ್ಸಿದ್ಯಮ್ಮ ನೀನು.
ಅಯ್ಯೋ ಕಲ್ಕೆ ನನ್ ಮಗ್ನೆ, ಏನ್ಲ ನಿನ್ಗೆ ದಯ್ಯೋಕ ಬಿಟ್ಟಿದ್ದಿಲ್ಲ ನಿನ್ಗೆ? ಇದೆಲ್ಲ ಹಿಂಗ್ ಮಾತಾಡ್ತಾ ಇದೆಯಲ್ಲ? ಅತ್ತೆ ಕೊಟ್ಟವಳು ಏನ್ ಕೊಟ್ ದೇವ್ರು ಕಲ, ಯಾಕೆ ಹಿಂಗ್ ಮಾತಾಡ್ತಾ ಇದೀಲ್ಲ? ಏನ್ಲ ನನ್ಗೆ ಬುದ್ಧಿ ಹೇಳ್ಕೊಡ್ತೀನಿ, ಅಡ್ಡ ದಿಡ್ಡಿ ಬೆಳಿತೀನಿ ಅಂತ ಅಂತಿದಿಲ್ಲ. ಏ ನನ್ನಂಗೆ ಬೆಳಿಲಿಕಲ್ಲ, ನನ್ನಂಗೆ ಜೋರತ್ತಾಗಿರ್ಲಿಕಲ್ಲ. ಏನ್ಲ ನೀನು ನಂತವು ಬಾಯ ತೋರ್ತಾ ಇರೋದು ನೀನ್ ಹುಟ್ಟದ ನಾಲ್ಗೆಯ? ಆ ಹುಟ್ಟದ್ ನೋಡ್, ಹುಟ್ಟದ ಮಕ ನಂದಿ ಮಕ ಇದ್ದಂಗದೆ ನನ್ ಮಗ್ನೆ.
ಏನಮ್ಮ ನೀನು ನನ್ ಮಗ್ನೆ ನನ್ ಮಗ್ನೆ ಅಂತ ಇದೆಯಲ್ಲ, ಏನು ಅಂತ? ನಾನು ನಿನ್ ಮಗ ಅಲ್ಲ ಕಣ, ಕರ್ಸು ನಾನು ಹೆಂಡ್ತಿ, ನಾನು ಹೋಯ್ತೀನಿ. ಏನಂತ ಅನ್ಕೊಂಡಿದ್ಯೆ? ಓಹೋ, ಏನ್ ಅನ್ಕೊಬಿಟ್ಟಿದ್ಯಾ ನೀನು? ಹಾ, ನನ್ನ ಹೆಂಡ್ತಿ ಯಾಕೆ ಮಡಿಕೊಂಡಿದ್ಯೆ? ಗಂಡನ ಮನೆಯಿಂದ ಬಂದವಳೆ ಅಂತ ಅಂದ್ರೆ ಬುದ್ಧಿವಾದ ಹೇಳಿ ಕಳ್ಸ್ಬೇಕು. ಏನಮ್ಮ ನೀನು? ಹಾ, ಮಡಿಕೊ ಕೂತಿದ್ಯಲ್ಲ, ಕಳ್ಸಮ್ಮ ನನ್ನ ಹೆಂಡ್ತಿ, ನಾನು ಹೋಯ್ತಿ, ಕರ್ಕೊಯ್ತೀನಿ. ನಾ ಕರ್ಕೋಗುದಿಲ್ಲ ಅಂತಂದಾಗ ಹೇಳಮ್ಮ, ನಾ ಕರ್ಕೋಗುದಿಲ್ಲ ಅಂತಂದಮ್ಮ. ಹಾ, ನಿನ್ ಮಗಳು ಮಾಡುವ ಅವಾಂತರಗಳಿಗೆ ನಾನ್ ತಲೆ ಕೊಡ್ಬೇಕಲ್ಲಮ್ಮ ನಾನು.
ಏನ್ಲ ಮಾಡುದು ನನ್ ಮಗಳು ಅಂತ ಅವಾಂತರ ಏನ್ಲ ಮಾಡುದು? ತಲೆ ಹೋಗುವಂತದ್ ಏನ್ಲ ಮಾಡ್ಬಿಟ್ಲು ನಿನಗೆ? ಓಹೋ, ಈ ನನ್ನ ಈ ದೊರೆಗೆ ತಲೆ ಒತ್ಕೋಗುವಂತದ್ ಏನು ಇದ್ ಮಾಡ್ಲಿಲ್ವಂತೆ, ತಲೆ ಎತ್ ನೋಡು ಹಂಗ್ ಮಾಡ್ಬಿಟ್ಲಂತೆ, ತಲೆ ಎತ್ ನೋಡು ಕಿಲ್ದಂಗ್ ಮಾಡ್ಬಿಟ್ಲಂತೆ ನನ್ ಮಗಳು. ಅಂತ ಮರ್ಯಾದೆ ಏನ್ಲ ಕಳ್ದಿದ್ರು? ಹಂಗೇನ್ಲ ಬೆಳ್ಸಿಲ್ಲ ಕಲ ನಾನು, ನನ್ ಜೂರತ್ತಲ್ಲಿ ಬೆಳ್ಸಿನಿ ಕಲ ನಾನು.
ಏನ್ ಮಾಡಿದ್ಲು, ಏನೇನ್ ಮಾಡಿದ್ಲು ಅಂತ ಹೇಳ್ಬೇಕಮ್ಮ. ಒಂದ ಎರಡ ನಿನ್ ಮಗಳು ಮಾಡಿರೋದು? ನಿನ್ ಮಗಳು ಮಾಡಿರೋ ಕಿತಾಪತಿ ಒಂದ ಎರಡ? ನಾ ತಲೆ ಹೋದ್ಕ ತಿರ್ಗಾಡೋಕೈತೆ ಇಲ್ಲ ಜನಗಳ ಮಧ್ಯೆ. ಒಂದ್ಸರಿ ಕಟಿಂಗ್ ಮಾಡ್ಸ್ಕೊಬತ್ತೀನಿ ದುಡ್ಡು ಕೊಡ್ಲೆ ಅಂತಂದ್ರೆ ದುಡ್ಡೆಲ್ಲ ತಗೊಂಡು ಕೊಡ್ಬೇಕಂತ ಅವಳ ಕೈಗೆ. ಕೊಡ್ತೀನಿ ಸರಿ ಆಯ್ತು. ಕೊಟ್ಬಿಟ್ಟಾದ್ಮೇಲೆ ದುಡ್ಡು ಕೊಡ್ಲೆ ಹೊಸಿ ಕಟಿಂಗ್ ಮಾಡ್ಸ್ಕೊಬತ್ತೀನಿ ಅಂತಂದ್ರೆ ಏನ ಕಟಿಂಗ್ ಏನ ಮಾಡ್ಸ್ಕೊಬರುದು, ನಾನೇ ಮಾಡ್ಕೊಟ್ಟನು ಬಾರು ಅಂತ ಅನ್ಕೊಂಡು ಕೂಡ್ಸ್ಕೊಬಿಟ್ಟುದ್ದೆ. ಕೂಡ್ಲಲ್ಲಿ ಕೂದ್ಲು ಕೆರಿವಾಗ ಒಂದ್ ಕಿವಿನೇ ಕೂದಾಕ್ಬಿಟ್ಲಲ್ಲಮ್ಮ ನಿನ್ ಮಗಳು. ಹೆಂಗಮ್ಮ ಜನದ ಮಧ್ಯೆ ನನ್ ಕಿವಿ ಹೊತ್ಕೊ ತಿರ್ಗಾಡುದು ಹೆಂಗಮ್ಮ? ಓ, ಕಿವಿ ಇಲ್ದಾಗೆ ತಿರ್ಗಾಡುದು ಹೆಂಗಮ್ಮ ನಾನು? ಹಾ, ನನ್ಗೂ ಮಾನ ಮರ್ಯಾದೆ ಅನ್ನೋದಿಲ್ವೇ? ನಿನ್ ಮಗಳಿಗೆ ಎಂತ ಬುದ್ಧಿ ಕಲ್ಸಿದ್ಯಮ್ಮ? ಮೋಟು ಬುದ್ಧಿಯ ಕಲ್ಸ್ಬಿಟ್ಟು, ಇದ್ರ ಬುದ್ಧಿಯ ಅದ್ಗೆಟ್ ಬುದ್ಧಿಯ ಕಲ್ಸ್ಬಿಟ್ಟು ನೀನು.
ಏನ್ಲ ಮಾಡುದ್ಲು ನನ್ ಮಗಳು? ದುಡ್ಡು ಉಳ್ಸೋಕೇನೋ ಮಾಡೋಳೆ, ಅದೇನೋಪ್ಪ ಕೈ ತಪ್ಪುಟ್ಟು ನೀನ್ ಅತ್ತಗಿತ್ತ ತಿರುಗ್ಬಿಟ್ಟೇನೋ, ಅತ್ತಿಗೆ ಕೂಯ್ಕೊಬಿಟ್ಟದೆ ಕಿವಿ. ಅದ್ರಲ್ಲಿ ಎಲ್ಲ ತಪ್ಪು? ನನ್ ಮಗ ದುಡ್ಡು ಉಳ್ಸೋದೇ ತಪ್ಪಲಾ? ಎಲ್ಲ ನೀನು ಅದ್ರಲ್ಲಿ ತಪ್ಪು ತೋರಕ್ ಬಂದಿದ್ಯಲ್ಲ, ಏನ ತೋರುದು ನೀನು?
ಫಸ್ಟ್ ಗಂಡನ ಜೊತೆ ಹೆಂಗ್ ಬದುಕ್ಬೇಕು, ಹೆಂಗ್ ಬಾಳ್ಬೇಕು ಅಂತ ಫಸ್ಟ್ ಹೇಳ್ಕೊಡು. ನಿನ್ ತರನೇ ಮೋಟ್ ಬುದ್ಧಿ ಹೇಳ್ಕೊಡ್ಬೇಡ, ಸರಿನೇ?
ನನ್ನ ಮಗ ನನ್ನಿಷ್ಟ, ನನ್ನಂಗೆ ಜೂರತ್ತಾಗೆ ಇರೋದು ಕಲ, ಯಾರ್ ಕೈ ಕೆಳಗಡೆ ಇರ್ಬೇಕಾದ ಅವಶ್ಯಕತೆ ಇಲ್ಲ ಕಲ. ಆ ಜೂರತಿಂದ ಬೆಳ್ಸಿನಿ ಕಲ, ಅವಳು ಹೇಳ್ದಂಗೆ ಕೇಳ್ಕೊಂಡಿರಕ್ಕೆ ಎಲ್ಲ ನಿನ್ಗೆ ಗ್ವಾರಂದ ಕರ್ಕೊಂಡಿರೋ ನಿನ್ಗೆ.
ಕಳಸಮ್ಮ ನಾನು ಇರ್ತೀಯ, ನಾನು ಹೋಯ್ತೀನಿ, ನಿನ್ ತಾವ್ ಜಾಸ್ತಿ ಪುರಾಣ ಬೇಡ ಕಣ.
ಇಲ್ಲ ಇಲ್ಲ ಇಲ್ಲ, ಕಳ್ಸಿದಿಲ್ಲ ನನ್ ಮಗಳ. ನನ್ ಮಗಳು ಇಲ್ಲೇ ಇರ್ತಾಳೆ. ನನ್ಗೆ ನಿಂದು ಎರ್ತಿ ಬೇಡವಾಗಿರ್ಬೋದು, ನನ್ ಮಗಳು ನನಗ್ ಬೇಕು ಕಣ. ಓಲಾ, ಅವತ್ತು ಹೊಟ್ಟೆ ಹಿಡಿತಿತ್ತು, ಇವತ್ ಮನೆ ಹಿಡಿಯಲ್ತ್ಲಾ? ಓಲಾ, ಹಟ್ಟಿ ಹಿಡಿತದ ಕಣ, ಹೋಗು. ನಾನ್ ತಿನ್ನೋದ್ರಲ್ಲೇ ಒಂದ್ ತುತ್ತಾಕ್ತೀನಿ ಕಣ. ಓಹೋ, ಬಂದ್ಬಿಟ್ಟವನೇನು ದೊಡ್ಡ ಜೂರತ್ಕಾರ, ಹೊಡೆದು ಬಡ್ದು ಕಳ್ಸ್ಬಿಟ್ಟು ಇವಾಗ ಹೆಡ್ತಿ ಬೇಕು ಅಂತ ಬಂದವ್, ನಿಮ್ದೇನು ತಪ್ಪು ಕಾಣದೇ ಇರ್ಲಿ ಅಂತ ಅನ್ನೋ ಮಟ್ಟಿಗೆ ಹೇಳ್ಕೊಂಡು ನನ್ನ ಮಗನೇ ಇನ್ನೇ. ನನ್ನ ಹಾಟ್ಕಳ್ನೆ ಕಣ, ಹೋಗ್ಲಾ? ಅಲೋ ಹೋಗು, ನಟ್ಟಿದ್ಬಿಟ್ಟು ಓಲಾ. ಹಟ್ಟಿಯಿಂದ ತೊಳಗುದ್ಮೇಲೆ ಪೆನಾಲಾಕ ತೊಳಿಬೇಕು ಮನೆಯಲ್ಲ ನೀವೇ.
ಏನಮ್ಮ ಮಾತಾಡ್ತಿದ್ರು ನೀನು? ಏನಮ್ಮ ಅಂತ? ಏನು ನಿನ್ ಮಗ ಇಟ್ಟು ಕಾಣ್ದಾಗ ಬಂದಿಲ್ಲ ಅವ, ಇಟ್ಟು ಕಾಣ್ದಿರೋ ಬರ್ಲಿಲ್ಲ. ಮುಟ್ಟಿದ್ರೆ ಸುಂಕ ತಕತಾಳೆ. ಗಂಡ ಹೆಂಡ್ತಿ ಅಂತ ಆಗಿರೋದು ಯಾಕಮ್ಮ? ಮದ್ವೆ ಮಾಡ್ಕೊಂಡಿರೋದು ಯಾಕಮ್ಮ? ಸಂಸಾರ ಮಾಡ್ಕಲ್ವನಮ್ಮ? ಏನ್ ಮಾಡಿದ್ರು ಏನ್ ಮಾಡಿದ್ರು ಏನ್ ಬಿಟ್ರು ಇದ್ ಮಾಡುದೇ ಇಲ್ಲ ನೀನು. ಒಂದು ಏನೋ ಹೇಳ್ಬಿಟ್ಟವಳೆ, ಮುಟ್ಟಿದ್ರೆ ಮಾತ್ರ ಜಗಳ ಮಾಡು ಅಂತ ಹೇಳ್ಕೊಟ್ಟಿದ್ಯಂತೆ. ಗಂಡ ಮುಟ್ಟಿದ್ರೆ ಅಂತ ತಮ್ಮ ಜಗಳ ಮಾಡುದು.
ನನ್ ಮಗಳ ನೋಯಿಕ್ಕಿಲ್ದಂಗೆ ನೋಡ್ಕೋಬೇಕಾದ ಜವಾಬ್ದಾರಿ ನಿಂದಾಗಿತ್ತು. ನೀನದ ನಿಭಾಯಿಸ್ನಿಲ್ಲ ಸರಿಯಾಗಿ, ಸರಿಯೇ? ಇವಾಗ ನನ್ ಮಗಳು ನಮ್ಮ ಮನೆಗ್ ಬಂದೋಳೆ, ನಾನು ಕಷ್ಟ ಅನ್ಕೊಂಡು ಹೋಗುದಿಲ್ಲ, ಹೋದ್ರೆ ಸತ್ತೋಯ್ತೀನಿ ಅಂತ ಹೇಳ್ತಾವಳೆ. ನಂಗೆ ಅದೆಲ್ಲ ಗೊತ್ತಿಲ್ಲ. ನಿನ್ ಮಾತ್ನ ಹೆಂಗ್ಲ ನಂಬುದು ನಾನು? ಕಲ್ಕೆತ್ ನನ್ ಮಗನೇ, ಹೆಂಗ್ಲ ನಂಬುದು ನೀನು ಅಂತ ಗರಸ್ತಾಗಿದ್ರೆ ಕಳಿಸ್ತಿರೋ ನೋಡ್ಕತಿದ್ದೆ ಕಲಾ.
ಏನಮ್ಮ ಅಂತ ಗರಸ್ತ ಆಗಿರೋದಕ್ಕೆ ಕಣಮ್ಮ ಚೆನ್ನಾಗ್ ನೋಡ್ಕತಿದ್ದು. ನಿನ್ ಮಗಳಿಗೆ ಇಟ್ ತಿನ್ನಕ್ ಆಗ್ದಿರ, ಇಟ್ ತಿನ್ನಕ್ ಯೋಗ್ಯತೆ ಇಲ್ದಿರ, ನಿನ್ ಮಗಳಿಗೆ ಬಾಳುಕ್ ಯೋಗ್ಯತೆ ಇಲ್ದಿರ ಬಂದ್ಬಿಟ್ಟವಳವ. ಆ ಬಂದಿರೋಳ್ನ ಸಪೋರ್ಟ್ ಮಾಡ್ಕೊಂಡ್ ನಿಂತವಳ. ಅದಲ್ದಿರ ಇನ್ನೊಂದಿನ ಇವ್ ಬರ್ರಿ ಹೆಂಗೋ ಕೈ ತಪ್ಪುಟ್ಟು ಕಿವಿ ಕೂದೋಗೈತಿ, ಇವಾಗ ಹುಷಾರಾಗಿ ಕೂದ್ಲು ಕೆರಿತೀನಿ ಅಂತ ಅನ್ಬಿಟ್ಟದೆ ಇದ್ ಮಾಡ್ಕೊಬಿಟ್ಟು ಇದ್ದದ್ದು ಇನ್ನೊಂದ್ ಕಿವಿನೂ ಇದ್ ಮಾಡ್ಕೊಬಿಟ್ಟವಳೆ, ಕೂದಾಕ್ಬಿಟ್ಲು. ನಾನ್ ಹೆಂಗೆ ನನ್ ಮಕವ ಹೆಂಗ್ ತೋರ್ಸನೆ ಅಂತ ಅನ್ಬಿಟ್ಟು ಟೋಪಿ ತಕ ನಿಂತೀವಿ. ನನ್ ಕಷ್ಟ ನನ್ ಕಷ್ಟ ನನ್ ಬಾದಿ ನನ್ಗ ಕೂತದೆ. ಇದ್ರಲ್ಲಿ ಇವಳ್ದಿದ್ದು ಬೇರೆ ದೊಡ್ಡದಾಗ್ ನೋಡ್ಕೋಬೇಕಂತೆ. ಮಾತೆತ್ತಿದ್ರೆ ಸಾಕು ಮುದ್ದೆ ಮುದ್ದೆ ಮಜ್ಜಿಗೆ ಮುದ್ದೆ ಮಜ್ಜಿಗೆ ಮುದ್ದೆ ಮಜ್ಜಿಗೆ. ಯಾಕೆ ತಂದಾಕಲ್ನೇ ನಾನು, ತಂದಾಕಲ್ನೇ ಅಂತ ನಾನು ತಂದದಕ್ ತಕ್ಕನಾಗೆ ಇಟ್ ಮಾಡೋಕೆ ನಿನ್ ಮಗಳಿಗೆ ಹಂಗ್ ಸಂಕಟ ಅಲ್ಲ, ಇಟ್ ಮಾಡಿಕ್ಕೂ ಹಂಗ್ ಸಂಕಟ, ಪಾತ್ರೆ ತೊಳಿಕ್ ಹಂಗ್ ಸಂಕಟ. ಏನು ನಿನ್ ಮಗಳು ಕಲ್ತಿರೋ ಬುದ್ಧಿ ನಿನ್ ಮಗಳದು. ತಂದಾಕುದು ಯಾಕಮ್ಮ? ಚೆನ್ನಾಗಿರ್ಬೇಕು, ಜೀವನ ಮಾಡ್ಬೇಕು ಅಂತ ಆಗ್ಲು ಬೆಳಗಾನ ದುಡಿದ್ ಯಾಕಮ್ಮ?
ಏನ್ಲ ನೀನು ಹಿಂಗಂತ ಇದೆಯಲ್ಲ? ನನ್ ಮಗಳದು ಮುಂದಾಲೋಚನೆ ಕಲ, ವಂಶ ಬೆಳಿದ್ ಬೇಡವಲ್ಲ. ವಂಶಕ್ಕೆ ಅವಳು ತಿಂದು ತಿಂದು ತೆಗ್ಬಿಟ್ರೆ, ನೀನು ತಿಂದು ತಿಂದು ಎಲ್ಲ ತೆಗ್ಬಿಟ್ರೆ ಮಕ್ಳು ಮರಿಗೆ ಏನ್ಲ ಮಾಡೋಳು? ಆಸ್ತಿ ಮಾಡ್ಬೇಕು ಅಂತ ಮಾಡೋಳೆ ಕಲ.
ಓ ಹಿಡ್ದೆ ನೋಡು ಜಾಡ, ಇವಾಗ ಹೇಳ್ತೀನಿ ಕೇಳಿಸ್ಕೊ. ಮುಟ್ಟಿದ್ರೆ ನಿನ್ ಮಗ ಜಗಳ ಮಾಡವ, ಇನ್ನು ಮಕ್ಳಾಗೂ ಗಂಟ್ಬಿಟ್ಟಳೆ. ಇಷ್ಟು ವರ್ಷ ಯಾಕೆ ಮಕ್ಳಾನಿಲ್ಲ? ಯಾಕೆ ಮಕ್ಳಾನಿಲ್ಲ ಹೇಳು? ಇವಾಗ್ಲೇ ನಮ್ಗೆ ಇಲ್ಲ, ಇನ್ ಮಕ್ಳು ಮಕ್ಳು ಕತೆಗೆ ಹೋದೆ ದೂರ ಕತೆಗೆ. ನಿನ್ ಊಟ್ಕೆಟ್ ಬುದ್ಧಿಗೆ ಅಷ್ಟ್ ಹಾಕಿದ್ರು ಕಳ್ಸನ ನೆಡ್ತೀಯಾ?
ಆಗುದಿಲ್ಲ ಕಲ, ನೀ ಯಾರ್ ಕರ್ಕ ಬಂದ್ರು ಆಗುದಿಲ್ಲ. ನಾನಂತೂ ಕಳ್ಸುದಿಲ್ಲ. ಅದೇನಾದ್ರೂ ಆಗೋಗ್ಲಿ, ನಾನಂತೂ ಕಳ್ಸುದಿಲ್ಲ.
ಮೇ ನಗಿ ನಗಿ ಬಮ್ಮಿರಿ ಈ ಮುತ್ಕಿದಾವ ಏನ್ ಮಾತು ಮನಗಿ ನಗಿ.
ಏನು ಏನು ಅಂದ್ರೆ ಇವಾಗ ಬಂದ್ರಾ? ಅಯ್ಯೋ ಕಲ್ಕೆಟ್ ಮುಂಡೆ, ಏನಮ್ಮಿ ಬಂದ ತಕ್ಷಣ ಇವಾಗ ಬಂದ್ರ ಅಂತ ಇದೆಯಲ್ಲ ನೀ? ಅಷ್ಟ್ ಕಷ್ಟ ಕೊಟ್ನಾ, ಅಷ್ಟ್ ನೋವು ಕೊಟ್ನಾ, ಹೋಗುದಿಲ್ಲ ಹೋದ್ರೆ ಸತ್ತೋಯ್ತೀನಿ ಅಂತ ಹೇಳ್ಕ ಬಂದೆ. ಅದ್ಯಾಕ್ಲೆ ಬಂದ ತಕ್ಷಣ ನೀನೇ ಮಾತಾಡ್ಸ್ಕೊ ಹೋಯ್ತಿದಿಲ್ಲೇ? ಅದೇನು ಇಲ್ಲ ಕಣವ, ಇಷ್ಟ್ ದಿನ ಆಗೋಗಿತ್ತಲ್ಲ ನಂಗೆ ಗಂಡನ ಮಕ ನೋಡಿ, ಅದಕ್ಕೆ ಕಣವ. ರೀ ಊಟ ಮಾಡುರಿ ಬರ್ರಿ.
ಏ ನಿಮ್ಮ ಅವ್ವ ಮರ್ಯಾದೆ ಕೊಡ್ತಿದ್ದಾಳೆ ಅಳಿಯ ಬಂದ ಅಂತ ಅನ್ಕೊಂಡು ಎದ್ ನಡಿ, ಗಂಟು ಮುಟ್ಟೆ ಕಟ್ಟು ನಡಿ ನಡಿ. ಒಯ್ತಾರು ಬಿಡು ಗಾಡಿಯ ಬರ್ತಾರು. ನಾನು ಇಂಚರಿ ನಾನು ಎಲ್ಲಿ ಕರ್ಕೋತೀನಿ ಅಲ್ಲಿ ಬರ್ತಾ ಇರ್ಬೇಕು. ಏ ಏನ್ ಹಂಗ್ ಸಂಕಟ ಆಗಿದ್ದದ್ ನಿನ್ಗೆ? ಏನಿದಾಗಿದ್ದದು ಅಂತ ಗುಂದುಗೋರೆ ಬಂದ್ಬಿಟ್ಟಿದ್ದು ಅಂತ ಬಂದ್ಬಿಟ್ಟಿದ್ದು ನಿನ್ಗೆ? ಗಾಂಧಾರ ಎಲ್ ಬೆಳ್ಕೊಬಿಟ್ಟಿದ್ದು ನಿನ್ಗೆ?
ಏ ಕಳ್ಸುದಿಲ್ಲ ಕಣ ನನ್ ಮಗಳ, ನಾನು ನಿನ್ ಇದಕ್ಕೆ ಕಳ್ಸುದಿಲ್ಲ. ನಿನ್ ಕೊಂಪೆಗೆ ನನ್ ಮಗಳ ಕಳ್ಸುದಿಲ್ಲ. ಇಲ್ಲೇ ರಾಣಿ ರಾಣಿ ಹಂಗ್ ನೋಡ್ಕತೀನಿ ಕಣ. ಓಲಾ ಬುಡುಗಾಡಿ ನೀನು ಒಯ್ತಾರು ಅಟ್ಟಿಂದ ಆಚೆಗೆ. ನಾನ್ ಬರುದಿಲ್ಲ, ನಾ ಬಂದ್ರೆ ಬೈತೀಯ, ಯಾವ್ದೊಂದ್ಕು ಮಾತ್ ಮಾತ್ಕು ಬೈತೀಯ, ಮಾತ್ ಮಾತ್ಕು ಕೈ ಹಿಡ್ಕೊಂಡ್ ಬರ್ತೀಯ. ನಾನಂತೂ ಬರುದಿಲ್ಲ ಅವ್ವ, ನಾನು ಹೋಗಲಿ ಕಣವ, ಹೋಗಲಿ. ಹೇಳುದು ತಾನೇ ನನ್ ಮಗಳು, ಒಯ್ತಾರು. ನನ್ ಮಗ ಹೇಳದು ಮುಗ್ದೋಯ್ತು ಅಲ್ಲಿಗೆ.
ಅದ್ ಹೆಂಗ್ ಬರುದಿಲ್ವೋ ನೋಡೇ ಬಿಡ್ತೀನಿ. ನಾನು ಇಲ್ಲೇ ಇರ್ತೀನಿ, ಹೋಗುದೇ ಇಲ್ಲ. ಅವಳು ಬರೋ ಗಂಟ ನಾನು ಹೋಗುದೇ ಇಲ್ಲ, ಇಲ್ಲೇ ಇರ್ತೀನಿ.
ನಿನ್ನ ಬಾ ಅಂತಾನು ಹೇಳ್ತಾ ಇಲ್ಲ, ಇರು ಅಂತಾನು ಹೇಳ್ತಾ ಇಲ್ಲ. ಒಯ್ತಾರು ನೀನು ಫಸ್ಟು. ನಿನ್ಯಾವದ್ ಇರು ಅಂತ ಹೇಳ್ತಾ ಇರೋದಿಲ್ಲಿ, ಕರ್ದೋಗು ಫಸ್ಟು.
ಅದೆಲ್ಲ ಆಗುದಿಲ್ಲ ಕಣಮ್ಮ, ಕಳ್ಸು, ನಾನು ಇರ್ತೆ, ಕರ್ಕೊತೀನಿ.
ರೀ ನೀವು ಇಲ್ಲೇ ಇದ್ದೀರಾ? ಸರಿ ಆಯ್ತು, ಇಲ್ಲೇ ಇರುಮಾ. ಯಾಕಂದ್ರೆ ಮುಂಡೆದೆ ಇದೇನೋ ಪೆದ್ ಮುಂಡೆದೆ ಇದೇನು ಹಿಂಗಾಡ್ತಾ ಇದೆಯಲ್ಲ ನೀನು? ಕಳ್ಸು ಕಳ್ಸು ಅಟ್ಟಿಂದ ಆಚೆಗೆ. ಅವ್ವ ನಾನಂತೂ ಹೆಂಗೂ ಹೋಗುದಿಲ್ಲ. ಅವನು ಎಷ್ಟ್ ದಿನ ಇದ್ದನು ಬಿಡು, ಇತ್ಕೊಂಡು ಹೋಲಿ. ಅವ್ನು ಬೇಜಾರಾದಾಗ ಮೊಯ್ತಾನೆ. ನಾನಂತೂ ಹೋಗುದಿಲ್ಲ ಕಣವ, ಇಲ್ಲಾಂದ್ರೆ ನೀನೇ ಕಳ್ಸು ಹೆಂಗಾರ. ಈ ಪ್ಯಾಡ್ ಮುಂಜೆ ಬೇರೆ. ಏ ಏ ಕರ್ದಲ್ಲ ಕರ್ದಲ್ಲ ತೆಗೆ, ಇರ್ಬೇಡ ನೀನು.
ನೀ ಏನಾರು ಅನ್ಕೋತೆ, ನಾನಂತೂ ಇಲ್ಲೇ ಇರ್ತೀನಿ. ನಾನ್ ಜಾಂಡ ಫಿಕ್ಸ್ ಇಲ್ಲಿ, ನಾನಂತೂ ಕರ್ದೋಗುದಿಲ್ಲ, ಇಲ್ಲೇ ಇರ್ತೀನಿ. ಹೋಗ್ಬೇಕೆ ಏಳು, ಹೋಗ್ಬೇಕೆ?
ಹ್ಞೂ ಕಣಪ್ಪ, ದಯಮಾಡ್ಸಪ್ಪ, ಹೊಂಟೋಗು.
ನಾನು ಇರ್ತೀನಿ, ಕಳ್ಸು, ನಾನು ಹೋಯ್ತೀನಿ.
ಇದು ಬೇರೆ ತಲೆ ಮೇಲೆ ಬಂದ್ ಕುತ್ಕತ್ತಲ್ಲಪ್ಪ. ಥೂ. ಏ ಹೆಂಗಾರ ಹೆಂಗು ನಮ್ಮ ಮಟ್ಟಿಲಿ ಕೆಲ್ಸದವ್ರು ಕಡಿಮೆ ಅವ್ರೆ, ಕೂಲಿ ಗಿಲಿ ಮಾಡ್ಕೊಂಡು ಇರೋ ಹೋಗು. ಒಂದನ ಒಂದಿನ ಕಾಟ ತಡಿಕಾಗ್ದಿರೆ ನಾನು ಹೊಂಟೈತೀನಿ ಬಿಟ್ಬಿಟ್ರು, ನನ್ಗೆ ನಿನ್ ಮಗಳು ಬೇಡ ನೀನು ಬೇಡ ಅಂತ ಅಂತೀಯಲ್ಲ, ಅಲ್ಲಿವರೆಗೂ ಇಟ್ಕೊಂಡು ಜಡಿತೀನಿ ಹೋಗು ಹೋಗು. ನಿಂಗೆ ಹೆಂಗೆ ನಾನು ಬುದ್ಧಿ ಕಲ್ಸ್ಬೇಕು ಅಂತ ಗೊತ್ತು ಕಣ, ಹೋಗು.
ಆಹಾ ಅತ್ತೆ, ನಾನ್ ಬುದ್ಧಿ ಕಲಿಸ್ತೀನ, ನೀ ಬುದ್ಧಿ ಕಲಿಸ್ತೀಯಾ? ನೋಡೇ ಬಿಡಣ್ಣ, ನಾ ಬುದ್ಧಿ ಕಲ್ಸದ್ಕೆ ನೀ ಬುದ್ಧಿ ಕಲಿತೀಯಾ ಅಂತ ನೋಡೇ ಬಿಡ್ತೀನಿ ಕಂದ ಅತ್ತೆ. ಡಿಯರ್ ನಡಿ, ನಾಗಿ ಊಟ ಕೊಡು.
ಸರಿ ರೀ, ಆಯ್ತು, ಬರ್ರಿ ಬರ್ರಿ ಬರ್ರಿ. ನೋಡ್ರಪ್ಪ ನೋಡ್ರಿ, ಇಂಥ ಬಾಡಿಗೆಟ್ಟವ ನಾವೆಲ್ ನೋಡಮ್ಮ. ಆ ಇಷ್ಟೊಂದ್ ಇಷ್ಟೊಂದ್ ಮಾನ ಮರ್ಯಾದೆ ಕಳ್ದಿ ಇಷ್ಟೊಂದ್ ಜಗಳ ಮಾಡೀನಿ, ಆದ್ರೂ ಮಾನ ಮರ್ಯಾದೆ ಇಲ್ದದಮ್ಮ ಇರ್ತೀನಿ ಇಲ್ಲಿಯೇ. ನಾನು ಹೆಡ್ತಿ ಕಳ್ಸು, ನಾನು ಹೆಡ್ತಿ ಕಳ್ಸು ಅಂತ ಅಂತವನೆಲ್ಲ. ನನ್ನ ಮಗಳ ಹೆಂಗಪ್ಪ ಕಳ್ಸ್ಬಿಡನೆ ಅಂತವು, ಹೆಂಗಪ್ಪ ನಮ್ ಕಳ್ಸನೆ ನಾನು, ಹೆಂಗ್ರಪ್ಪ ಕಳ್ಸನೆ ನಾನು? ಆ ಇವತ್ತೇ ಏನಾದ್ರು ಇದ್ ಮಾಡೋಣ ಹತ್ಕ ಬಂದವಳೆ, ಒಂದೊಂದ್ ದಿನ ಕೊಲೆನೆ ಮಾಡ್ಬಿಟ್ನ ಏನ್ ಮಾಡೋದು? ಆಗುದಿಲ್ಲ, ನಾ ಕಳ್ಸಿಕಾಗಲ್ಲ, ನನ್ ಟಾರ್ಚರ್ ತಡಿಕಾಗದೆ ಇವನೇ ಓಡ್ಬೇಕು, ಹಂಗ್ ಮಾಡ್ತೀನಿ ನಾನು. ಸರಿ ಮತ್ತೆ ಬರೋಣ ಬರೋಣ್ರಪ್ಪ, ಬರ್ತೀನಿ ಕಣ್ರಪ್ಪ.